ಚನ್ನಗಿರಿ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ಪಾಳು ಬಿದ್ದ ಪಿಡಬ್ಲ್ಯೂಡಿ ಇಲಾಖೆ ಕಟ್ಟಡ ಸಾರ್ವಜನಿಕರಿಗೂ ಸರ್ಕಾರಕ್ಕೂ ಉಪಯೋಗವಾಗಿಲ್ಲದೆ ಪಾಳು ಬಿದ್ದಿದ್ದ ಕಟ್ಟಡ ಇಂದು ನೆಲಸಮ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಹಲವಾರು ವರ್ಷಗಳಿಂದ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು ಹಾಗೂ ಸಾರ್ವಜನಿಕರು ಈ ಕಟ್ಟಡ ಇರುವ ಜಾಗವನ್ನ ಕಂದಾಯ ಇಲಾಖೆಗೆ ನೀಡಿ ಈ ಜಾಗದಲ್ಲಿ ನಾಡ ಕಚೇರಿ ನಿರ್ಮಾಣ ಮಾಡಬೇಕು ಎಂದು ಜನಪ್ರತಿನಿಧಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಈ ಭಾಗದ ನೆಲ್ಲಿಹಂಕಲು ದುರ್ವಿಗೆರೆ ಗ್ರಾಮ ಪಂಚಾಯಿತಿ ಮತ್ತು ತಾವರೆಕೆರೆ ಗ್ರಾಮಸ್ಥರು ಮನವಿಯನ್ನ ಮಾಡಿದ್ರು. ಇನ್ನು ಇದರ ಫಲವಾಗಿ ಇಂದು ಈ ಜಾಗದಲ್ಲಿ ನಾಡ ಕಚೇರಿ ನಿರ್ಮಾಣ ಮಾಡಲು ಅವಕಾಶವನ್ನ ದಾವಣಗೆರೆ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳು ಕಳೆದ ವಾರ ಈ ಸ್ಥಳಕ್ಕೆ ಖುದ್ದು ಭೇಟಿ ನೀಡಿ ಇವರ ಆದೇಶದ ಮೇರೆಗೆ ತಹಸೀಲ್ದಾರರ ಸೂಚನೆಯಂತೆ ಇಂದು ಕಟ್ಟಡವನ್ನ ನೆಲಸಮ ಮಾಡಿ ಈ ಜಾಗವನ್ನ ನಾಡ ಕಚೇರಿ ಕಟ್ಟಡ ನಿರ್ಮಾಣ ಮಾಡಲು ಇಂದು ತೆರವು ಕಾರ್ಯ ನಡೆಸಲಾಯಿತು. ಇದೇ ವಿಚಾರಕ್ಕೆ ಹಲವಾರು ವರ್ಷಗಳಿಂದ ಮನವಿ ಸಲ್ಲಿಸಿ ಮಾಧ್ಯಮಗಳಲ್ಲಿ ಸುದ್ದಿಯಾದ್ದರಿಂದ ಫಲವಾಗಿ ತಾವರೆಕೆರೆ ಗ್ರಾಮದಲ್ಲಿ ನಾಡ ಕಚೇರಿ ಕಟ್ಟಡದ ನಿರ್ಮಾಣ ಮಾಡುತ್ತಿರುವುದಕ್ಕೆ ಸಾರ್ವಜನಿಕರು ಸಂತೋಷವನ್ನ ವ್ಯಕ್ತಪಡಿಸಿದ್ರು. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಚನ್ನಗಿರಿ ಕ್ಷೇತ್ರದ ಶಾಸಕರಿಗೆ ಅಭಿನಂದನೆಯನ್ನ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಂತಾರಾಷ್ಟ್ರೀಯ ಹಿರಿಯ ಕ್ರೀಡಾಪಟು ಎನ್ಎಸ್ ನಾಗರಾಜ್ ರಾವ್, ಸುಮಾರು ವರ್ಷಗಳಿಂದ ಪಾಳು ಬಿದ್ದ ಜಾಗವನ್ನ ಸರ್ಕಾರ ಇಲ್ಲಿ ನಾಡ ಕಚೇರಿ ನಿರ್ಮಾಣ ಮಾಡುತ್ತಿರುವುದು ನಮ್ಮ ಭಾಗದ ಜನತೆಗೆ ತುಂಬಾ ಅನುಕೂಲವಾಗಿದೆ ಎಂದು ತಿಳಿಸಿದ್ರು. ಹಲವಾರು ಸಾರ್ವಜನಿಕರು ತಮ್ಮ ಜನಪ್ರತಿನಿಧಿಗಳು ಅಧಿಕಾರಿಗಳ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ನಾಡ ಕಚೇರಿ ಅಧಿಕಾರಿಗಳಾದ ರಾಜನಾಯ್ಕ, ನಾಗರಾಜ್, ಪುನೀತ್, ಮಲ್ಲೇಶ್, ಗ್ರಾಮಸ್ಥರಾದ ಶ್ರೀನಿವಾಸ್, ಮಂಜುನಾಥ್, ಇನಾಯತ್ ಉಲ್ಲಾ, ಅಜಯ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಮಲ್ಲಿಕಾರ್ಜುನ್, ಶಿವಮೂರ್ತಿ, ಯೋಗೇಶ್, ರಾಮಕೃಷ್ಣ ಮುಂತಾದವರು ಹಾಜರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ತಾವರೆಕೆರೆ ನಾಡ ಕಚೇರಿಯನ್ನು ಕಟ್ಟಿಸ್ಲಿಕ್ಕೆ ತೆರವುಗೊಳಿಸ್ತದೆ ಜೆ ಸಿ ಬಿ.
ಇದರಿಂದ ಜನಗಳಿಗೆ ಏನು ಆಗ್ತದೆ, ಹಳ್ಳಿಯರಿಗೆ ಒಂದು ಸ್ವಲ್ಪ ಅಂದ್ರಪ್ಪ.
ಸುತ್ತಮುತ್ತ ಗ್ರಾಮಸ್ಥರಿಗೆ ಇದು ಊರ ಮಧ್ಯೆ ಇರೋದ್ರಿಂದ ಅನುಕೂಲವಾಗುತ್ತದೆ.
ದೃಷ್ಟಿ ಮಾಧ್ಯಮ ಆಗಿರ್ಬೋದು ಮತ್ತು ಪತ್ರಿಕಾ ಮಾಧ್ಯಮ ಆಗಿರ್ಬೋದು, ಅವರು ನಮಗೆ ಗ್ರಾಮಸ್ಥರಿಗೂ ಕೂಡ ಒಳ್ಳೆ ಸ್ಪಂದನೆ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಮಾಧ್ಯಮದವರಿಗೂ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಮಾನ್ಯ ಶಿವಗಂಗಾ ಬಸವರಾಜ್ ಅವರಿಗೂ ಮತ್ತು ಉಪ ತಹಸೀಲ್ದಾರ್ ಹಾಗೂ ತಹಸೀಲ್ದಾರ್ ಅವರಿಗೂ ಉಬ್ರಾಣಿ ಹೋಬಳಿಯ ಜನತೆ ಹಾಗೂ ತಾವರೆಕೆರೆ ಜನತೆ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಚನ್ನಗಿರಿ ತಾಲೂಕು ಉಬ್ರಾಣಿ ಹೋಬಳಿಯ ತಾವರೆಕೆರೆ ಗ್ರಾಮದಲ್ಲಿ ಹಳೆ ಕಟ್ಟಡದಲ್ಲಿ ಒಂದು ನಾಡ ಕಚೇರಿ ಇತ್ತು. ಆ ನಾಡ ಕಚೇರಿನ ಬೇರೆ ಕಡೆ ಸ್ಥಳಾಂತರ ಮಾಡೋದಕ್ಕೆ ಒಂದು ವ್ಯವಸ್ಥೆ ನಡೆದಿತ್ತು. ಆವಾಗ ತ- ತಾವರೆಕೆರೆಯ ವೀರಬಲ್ಲಾಳ ಕನ್ನಡ ರಾಜ್ಯೋತ್ಸವ ಸಮಿತಿ ವತಿಯಿಂದ ಹಾಗೂ ಗ್ರಾಮಸ್ಥರ ವತಿಯಿಂದ ತಾವರೆಕೆರೆಯಲ್ಲೇನೆ ಗ್ರಾಮ ಪ- ಇದು ನಾಡ ಕಚೇರಿ ಇರಬೇಕು, ಸುತ್ತಮುತ್ತ ಇರುವಂಥ ಜನಗಳಿಗೆ ಅನುಕೂಲ ಆಗುತ್ತೆ ಅಂತ ನಾವು ಒಂದು ಡಿಸಿಷನ್ ತಗೊಂಡ್ಬಿಟ್ಟು ಮಾನ್ಯ ತ ಉಪ ತಹಸೀಲ್ದಾರ್ ಅವರಿಗೊಂದು ಮನವಿ ಪತ್ರ ಕೊಟ್ಟಿದ್ವಿ. ಆ ಮನವಿ ಪತ್ರಕ್ಕೆ ಸ್ಪಂದಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಚನ್ನಗಿರಿ ತಾಲೂಕಿನ ಶಾಸಕರಾದಂಥ ಮಾನ್ಯ ಬಸವರಾಜ್ ವಿ ಶಿವಗಂಗಾ ಅವರು ನಮ್ಮ ಉಬ್ರಾಣಿ ಹೋಬಳಿಯ ಜನತೆಗೆ ಸ್ಪಂದಿಸಿ ಈಗ ತಾವರೆಕೆರೆಯಲ್ಲಿದ್ದಂಥ ಹಳೆಯ ಪಿ ಡಬ್ಲ್ಯೂ ಡಿ ಕಟ್ಟಡ ಹೇಳ್ತೀವಿ ಸರ್.
ಇಪ್ಪತ್ತೈದು ವರ್ಷದಿಂದ, ಸುಮಾರು ಇಪ್ಪತ್ತೈದು ವರ್ಷದಿಂದ ಯಾರೂ ಮಾಡದೇ ಇರ್ತಕ್ಕಂಥ ಕೆಲಸನ ಮಾನ್ಯ ಶಾಸಕರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಾಗ ತಕ್ಷಣ ಮಾನ್ಯ ಶಾಸಕರು ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಭೇಟಿ ಮಾಡಿ ಎರಡು ಮೂರು ಸರಿ ಕೆಲಸ ಮಾಡಿ ಇಪ್ಪತ್ತೈದು ವರ್ಷ ಆಗದೆ ಇರ್ತಕ್ಕಂಥ ಕೆಲಸನ ಕೇವಲ ಒಂದು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ನಮಗೆ ಮನವಿ ಸ್ವೀಕರಿಸಿ ಕೆಲಸ ಮಾಡಿದ್ದಾರೆ, ಕಾರ್ಯಗತ ಮಾಡಿದ್ದಾರೆ.